ಬಿಜೆಪಿಯ ನಾಯಕರೆನ್ನಿಸಿಕೊಂಡವರು ರಾಜ್ಯದಲ್ಲಿ ಈ ಹಿಂದೆ ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡೆದು ಅಭ್ಯಾಸವಾಗ್ಬಿಟ್ಟಿದೆ, ಅದಕ್ಕೆ ನಮ್ಮ ಸರ್ಕಾರದ ಜನಪ್ರಿಯತೆ ಸಹಿಸದೆ ಆರೋಪಗಳನ್ನು ಮಾಡ್ತಾರೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯ ತಮಿಳು ಕಾಲೋನಿಯಲ್ಲಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಮಾತನಾಡಿದ ಅವರು, ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ತೆಗೆದುಕೊಂಡು ಅವರಿಗೆ ಅದೇ ನೆನಪಾಗ್ತಾನೆ ಇರಬೇಕು, ಅದಕ್ಕೆ ನಮ್ಮ ಪಕ್ಷದ ನಾಯಕರು ಲೂಟಿ ಮಾಡ್ತಿದ್ದಾರೆ ಅಂತ ಮೊನ್ನೆ ಮಂಡ್ಯದಲ್ಲಿ ಬಿಜೆಪಿಯವರು ನಡೆಸಿದ್ದ ಪ್ರತಿಭಟನೆಯ ಸಂದರ್ಭದಲ್ಲಿ ಆರೋಪಿಸಿದ್ರು. ಆದರೆ ಅವರೇ ನಿಜವಾಗಿ ಲೂಟಿ ಮಾಡುವವರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಏನು ಏನೋ ಒಂದು ಆರೋಪ ಮಾಡಬೇಕು, ಏನಾದ್ರು ಒಂದು ಹೇಳ್ತಾರೆ ಬಾಯಿಗೆ ಬಂದಿದ್ದು. ಹಾಂ, ಅವರು ಈ ಲೂಟಿ ಮಾಡೋದು, ಪರ್ಸೆಂಟೇಜ್ಗಳು ತಗೊಂಡಿದ್ದು ಕಲಿಸ್ಕೊಡ್ತವ್ರು ಈ ದೇಶದಲ್ಲಿ ಅವರು. ಯಡಿಯೂರಪ್ಪ ಸರ್ಕಾರದಲ್ಲಿ ಈ ಟೋಲ್ಗಳಿವೆಲ್ಲ, ಟೋಲ್ಗಳಲ್ಲಿ ವೆಹಿಕಲ್ ಕಲೆಕ್ಷನ್ ಮಾಡ್ತಾರೆ. ಹಂಗೆ ಎಲ್ಲ ಇಲಾಖೆಯಲ್ಲೂ ಟೋಲ್ ಹಾಕ್ಬಿಟ್ಟಿದ್ದಾರೆ ವಿಜಯೇಂದ್ರ. ಟೋಲ್ ಹಾಕಿ ಕಲೆಕ್ಷನ್ ಮಾಡ್ತಾಯಿದ್ರು. ಅದು ಅದೇ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟದೆ. ಅದನ್ನು ಇಲ್ಲಿ ಬಂದು ಬೇರೆಯವ್ರ ಮೇಲೆ ಆರೋಪ ಮಾಡ್ತಾರೆ. ಕೇಳಲೇಬೇಕಲ್ಲ ಅವ್ರಿಗೆ, ಅವ್ರ ಸರ್ಕಾರ ಬರಲಿ ಅಂತ ಆಸೆ, ಬಟ್ ಜನ ಅವ್ರನ್ನ ಬೆಂಬಲಿಸಲ್ಲ.
ಹ್ಞೂ ಹ್ಞೂ
ಇನ್ನೇನು ಮುಳುಗ್ತಾ ಇರೋ ಹಡಗು ಜೆ ಡಿ ಎಸ್ಸು, ಯಾಕದ್ರ ಬಗ್ಗೆ ಚರ್ಚೆ ಮಾಡ್ತೀರಿ?
ಹ್ಞೂ
ಏ ಅವರು ಹಗರಣ ಮಾಡಿದರೆ ಅಥವಾ ಇನ್ನೇನಾದ್ರು ಲಂಚ ತೊಗೊಳಂಗಿದ್ದಿದ್ರೆ ಅಥವಾ ಇನ್ನೇನೋ ಇವರೆಲ್ಲ ಆರೋಪ ಮಾಡೋ ಥರ ಇದ್ದಿದ್ರೆ ಎರಡನೇ ಬಾರಿಗೆ ಒಬ್ಬ ಹಿಂದುಳಿದ ಸಮುದಾಯದ ನಾಯಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಯ್ತಿರ್ಲಿಲ್ಲ.
ಕಿಕ್ ಫ್ಯಾಕ್ಟ್ರಾ ಸರ್?
ಅದು ಏನು ಯಾವುದೇ ಒಂದು ಅಡಚಣೆ ಇಲ್ಲದೇ ಅವಿರೋಧವಾಗಿ ಮುಖ್ಯಮಂತ್ರಿಗೆ ಎರಡು ಬಾರಿನೂ ಆಯ್ಕೆ ಆಗಿದ್ದಾರೆ. ಅಂದರೆ ಅವ್ರದ್ದೇ ಆದ ವರ್ಚಸ್ಸು, ಅವ್ರದ್ದೇ ಆದ ಕಾರ್ಯವೈಖರಿ, ಅವ್ರದ್ದೇ ಆದ ನಾಯಕತ್ವ ಗುಣ ಇರೋದಕ್ಕೆ ಆಯ್ಕೆ ಮಾಡಿದ್ದಾರೆ. ವಿರೋಧ ಪಕ್ಷದವರು ಅವರು ಇವರು ಟಿ ವಿಲಿ ಚರ್ಚೆ ಮಾಧ್ಯಮದವ್ರು ನೀವು ಮಾಡ್ತಾಯಿದ್ದೀರಿ ಅಷ್ಟೇ. ಅಂಥ ಸಂದರ್ಭ ಬಂದರೆ ವರಿಷ್ಠರಿದ್ದಾರೆ, ವರಿಷ್ಠರು ನೋಡ್ಕೋತಾರೆ. ಅದೆಲ್ಲ ಯಾರೋ ಮೀಡಿಯಾದಲ್ಲಿ ಮಾತಾಡೋದ ಕ್ಷಣಕ್ಕೆ ಅವೆಲ್ಲ ಚೇಂಜ್ ಆಗಲ್ಲ. ವರಿಷ್ಠರು ಬಿಟ್ಟದಂಥ ಯಾವುದೇ ಬದಲಾವಣೆಗಳು, ಯಾವುದನ್ನೇ ಆಯ್ಕೆ ಮಾಡುವಂಥದ್ದು ವರಿಷ್ಠರು ಮಾಡ್ತಾರೆ.
ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾಹೀನಾ ತಾಜ್, ಸದಸ್ಯರಾದ ಬಾಬು, ಮುಖಂಡರಾದ ಗೋಪಿ, ಬಾಬು, ಪಚ್ಚೆ ಹರೀಶ್ ಸೇರಿದಂತೆ ಹಲವರು ಹಾಜರಿದ್ದರು.